ಸ್ನೇಹಿತರೆ, ಇವತ್ತು ವಿಶೇಷವಾಗಿ ನಾನು ಶ್ರೀನಿವಾಸ ಮತ್ತು ಪದ್ಮಾವತಿಯ ಕಲ್ಯಾಣೋತ್ಸವದ ವ್ರತವನ್ನು ಹೇಳ್ಕೊಡ್ತೀನಿ. ಈ ವ್ರತವನ್ನು ಯಾಕೆ ಮಾಡಬೇಕು ಅಂತಂದರೆ, ಮನೆಯಲ್ಲಿ ಮೂರು ಕಾರಣಕ್ಕಾಗಿ ಈ ವ್ರತವನ್ನು ಮಾಡ್ತಾರೆ. ಮೊದಲನೇದಾಗಿ, ಮನೆಯಲ್ಲಿ ಮಕ್ಕಳಿಗೆ ಮದುವೆ ಸಂಬಂಧಗಳು ಕೂಡಿ ಬರ್ತಿಲ್ಲ, ಎಷ್ಟೇ ಪ್ರಯತ್ನ ಮಾಡಿದರೂ ಮಕ್ಕಳಿಗೆ ಮದುವೆ ಆಗ್ತಿಲ್ಲ. ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು, ಯಾರಿಗೇ ಆಗಿರ್ಬೋದು, ಮದುವೆಯಲ್ಲಿ ತೊಂದರೆಯಾಗಿದ್ದರೆ ಈ ವ್ರತವನ್ನು ಖಂಡಿತವಾಗಿಯೂ ಮಾಡಿರಿ, ಮಕ್ಕಳಿಗೆ ಮದುವೆ ಯೋಗ ಕೂಡಿ ಬರ್ತದೆ. ಯಾಕಂದ್ರೆ ನನ್ನ ಪರಿಚಯದವರೊಬ್ಬರಿಗೆ ಈ ವ್ರತವನ್ನು ಮಾಡಿದ್ರಿಂದ ಬೇಗನೆ ಮದುವೆ ಆಗ್ತು. ಹುಡುಗನಿಗೆ 32 ಅಥವಾ 33 ವರ್ಷ ಆಗಿತ್ತು. ಅವರು ಹೋಮ ಹವನ ಎಲ್ಲ ಮಾಡಿಸಿದ್ರು, ಬಟ್ ಆಗಿರಲಿಲ್ಲ. ಈ ವ್ರತವನ್ನು ಮಾಡ್ಲಿಕ್ಕೆ ಹತ್ಮೇಲೆ ಲಘುನ ಗೊತ್ತಾಯ್ತಂತ. ಅದಕ್ಕೆ ನಿಮಗೂ ಕೂಡ ಹೇಳ್ಕೊಡ್ತೀನಿ, ಮಕ್ಕಳಿಗೆ ಮದುವೆ ಆಗಿಲ್ಲ ಅಂತನ್ನೋರು ಈ ವ್ರತವನ್ನು ಮಾಡಿ ನೋಡ್ರಿ, ಖಂಡಿತವಾಗಿಯೂ ಬೇಗನೆ ಮದುವೆ ಆಗ್ತದೆ. ಇನ್ನು ಸೈಡ್ ತಗೊಂಡೇವಿ, ಮನೆ ಕಟ್ಟಬೇಕಂದ್ರೆ ಏನೇನಾದರೂ ಅಡಚಣೆಗಳು ಬರ್ಲಿಕ್ಕತ್ತದ, ಮನೆ ಕಟ್ಟಲಿಕ್ಕೆ ಆಗ್ಬಲ್ತು. ಈ ರೀತಿಯಾಗಿ ಬಾಡಿಗೆ ಮನೆಯಲ್ಲಿ ಇದ್ದು ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ, ಸ್ವಂತ ಮನೆಯ ಅಪೇಕ್ಷೆ ಇದ್ದರೂ ಸಹ ಈ ವ್ರತವನ್ನು ಮಾಡೋದ್ರಿಂದ ನೀವು ಮನೆಯಲ್ಲಿ ಹರಕೆಯನ್ನು ಹೊತ್ಕೋಬೇಕು. ನಾ ಹೇಳ್ತೇನೆ ಏನಂತ ಹೇಳಿ. ಈ ರೀತಿಯಾಗಿ ನೀವು ಮಾಡಿದರೆ, ಯಾರು ಮನೆಯ ಅಪೇಕ್ಷೆ ಉಳ್ಳವರಿದ್ದವರು ಈ ವ್ರತವನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಮನೆ, ಸ್ವಂತ ಮನೆ ಯೋಗ ಕೂಡ ನಿಮಗೆ ಕೂಡಿ ಬರ್ತದೆ. ಅಷ್ಟೇ ಅಲ್ಲ, ಯಾರಿಗೆ ನೌಕರಿ ಇಲ್ಲ, ನೌಕರಿ ಅಂತಂದರೆ ಉದ್ಯೋಗ, ಜಾಬ್ ಅಂತ ಹೇಳಿ, ಯಾರಿಗೆ ಎಷ್ಟೇ ಪ್ರಯತ್ನ ಪಟ್ಟರು ನಮಗೆ ಉದ್ಯೋಗ ಸಿಗ್ತಾ ಇಲ್ಲ, ನೌಕರಿ ಸಿಗ್ತಾ ಇಲ್ಲ, ಜಾಬ್ ಸಿಗ್ತಾ ಇಲ್ಲ ಅಂಥೇಳಿ ತೊಂದರೆಯನ್ನು ಅನುಭವಿಸ್ತಾ ಇದ್ದವರು ನೀವು ಕೂಡ ಹರಕೆಯನ್ನು ಹೊತ್ಕೊಳ್ರಿ. ನಾ ಹೇಳ್ಕೊಡ್ತೀನಿ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಹರಕೆಯನ್ನು ಯಾವ ರೀತಿ ಹೊತ್ಕೊಳ್ಬೇಕು, ಎಲ್ಲವನ್ನ ನೀವು ಮಾಡಿದಾಗ ಖಂಡಿತವಾಗಿಯೂ ನಿಮಗೆ ಉದ್ಯೋಗ ಪ್ರಾಪ್ತಿ ಆಗ್ತದೆ. ಯಾಕಂದರೆ ಅವ್ರು ನನ್ನ ಪರಿಚಯದವ್ರು ಹೇಳ್ತಿದ್ರು, ನನ್ನ ಮಗನಿಗೆ ಈ ಜನ್ಮದಲ್ಲಿ ಲಗ್ನ ಆಗೋದಿಲ್ಲ ಅಂಥೇಳಿ. ಆದರೆ ಈಗ ಒಳ್ಳೆಯ ಹುಡುಗಿ ಸಿಕ್ಕು ಮದುವೆ ಆಗ್ಯದ. ಅದಕ್ಕಾಗಿ ಈ ವ್ರತ ಬೇಗನೆ ಫಲವನ್ನು ಕೊಡ್ತದೆ. ಅದಕ್ಕೆ ಹೇಳ್ತಾರೆ ಶ್ರೀನಿವಾಸ ಕಲ್ಯಾಣ ವ್ರತ ಅಂತ ಹೇಳಿನೇ. ಅಂದರೆ ಜೀವನದಲ್ಲಿ ಕಲ್ಯಾಣ ಆಗ್ತದೆ. ಇನ್ನು ಎಲ್ಲವೂ ಒಳ್ಳೆಯದ, ನಾನು ಈ ವ್ರತವನ್ನು ಮಾಡ್ತೀನಿ ಅನ್ನೋರು ಕೂಡ ಈ ವ್ರತವನ್ನು ಮಾಡ್ಬೋದು. ನಮ್ಮ ಮನೆತನ ಒಳ್ಳೆಯದಾಗಲಿ, ನನ್ನ ಮಕ್ಕಳಿಗೆ ಒಳ್ಳೆಯದಾಗಲಿ, ನನ್ನ ಜೀವನ ಒಳ್ಳೆಯದಾಗಲಿ ಅಂತ ಹೇಳಿ ಅಂದ್ಕೊಳ್ಳೋರು ಕೂಡ ಮಾಡ್ಬೋದು. ಇನ್ನು ಮನದಲ್ಲಿ ಏನಾದರೂ ಅಭಿಷ್ಟಗಳಿದ್ದವರು, ಒಂದು ಪ್ರೀತಿಸಿದ ಹುಡುಗಿ ಆಗಿರ್ಬೋದು, ಪ್ರೀತಿಸಿದ ಹುಡುಗ ಆಗಿರ್ಬೋದು, ನಮಗೆ ಸಿಗಬೇಕು ಅನ್ನೋರು ಕೂಡ ಈ ವ್ರತವನ್ನು ಮಾಡ್ಬೋದು. ಯಾರು ಏನೇ ಹರಕೆಯನ್ನು ಇಟ್ಕೊಂಡು ಮಾಡಿದರೂ ಕೂಡ ಅವರಿಗೆ ಬೇಗನೆ ಹರಕೆ ಸಿಗ್ತದೆ.
ಇನ್ನು ಈ ವ್ರತವನ್ನು ಯಾವ ರೀತಿ ಮಾಡಬೇಕು, ಏನೇನು ಈ ವ್ರತಕ್ಕೆ ಅಣಿಯ ಮಾಡಿಕೊಳ್ಬೇಕು ಪೂರ್ಣ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಸರಿಯಾಗಿ ವಿಡಿಯೋ ನೋಡ್ರಿ. ಮೊದಲನೇದಾಗಿ ಈ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣೋತ್ಸವವನ್ನು 9 ಶನಿವಾರ ಮಾಡಬೇಕು ಅಥವಾ 11 ಶನಿವಾರ ಕೂಡ ಮಾಡ್ಬೋದು. ನಿಮಗೆ ಸಮಯದ ಅಭಾವ ಇಲ್ಲ ಅಂದರೆ 11 ಶನಿವಾರ ಕೂಡ ಮಾಡ್ರಿ, ಬಹಳನೇ ಒಳ್ಳೆಯದಾಗ್ತದೆ. ಈ ವ್ರತವನ್ನು ಗಂಡಸರು ಮಾಡ್ಬೋದು, ಹೆಂಗಸರು ಮಾಡ್ಬೋದು, ಯಾರು ಬೇಕಾದರೂ ಈ ವ್ರತವನ್ನು ಮಾಡ್ಬೋದು. ಆದರೆ ಮುತ್ತೈದೆಯರು ಮಾತ್ರ ಈ ವ್ರತವನ್ನು ಮಾಡಬೇಕು. ಮುಟ್ಟಾದಾಗ ಮಧ್ಯದಲ್ಲಿ ಬಿಡಬೇಕು. ದ್ವಿತೀಯ ವಾರ ಆದರೆ ಅದು ದ್ವಿತೀಯ ವಿಘ್ನ ಅಂತ ಹೇಳಿ ಹೇಳ್ತೀವಿ, ಮತ್ತೆ ಹೊಸದಾಗಿ ಶುರು ಮಾಡಬೇಕು. ಮಧ್ಯದಲ್ಲಿ ಆದಾಗ 4 ವಾರ ಆದಾಗ ಹಿಂಗೆ ಅದು ಆದಾಗ ನೀವು ಮತ್ತೆ ಏನು ಹೊಸದಾಗಿ ಹಿಡಿಯೋ ಅಂಥ ಅವಶ್ಯಕತೆ ಇಲ್ಲ, ಮತ್ತೆ ಅದನ್ನು ಮುಂದುವರಿಸ್ಬೋದು. ಇದನ್ನು ಇದರಲ್ಲೇ ಹೇಳಿರ್ತೀನಿ, ಮತ್ತೆ ಮತ್ತೆ ನಂಗೆ ಅದನ್ನೇ ಕಮೆಂಟ್ಸ್ ಹಾಕಿ ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡ್ರಿ. ಎರಡನೇ ಮುಟ್ಟಾದರೆ ಮಾತ್ರ, ಎರಡನೇ ವಾರಕ್ಕೆ ಮುಟ್ಟಾದರೆ ಸಹ ಮಾತ್ರ ಅದು ದ್ವಿತೀಯ ವಿಘ್ನ ಅಂಥೇಳಿ ಅದು ಪ್ರಥಮ ಮತ್ತು ದ್ವಿತೀಯ ಎರಡನ್ನೂ ಬಿಟ್ಬಿಡಬೇಕು, ಹೊಸದಾಗಿ ಹಿಡಿಬೇಕು. ಅಥವಾ ಮಧ್ಯದಲ್ಲಿ 4 ಅಥವಾ 5 ವಾರ ಆದಾಗ ಮಧ್ಯದಲ್ಲಿ ಮುಟ್ಟಾದರೆ ಮತ್ತೆ ನೀವು ಹೊಸದಾಗಿ ಹಿಡಿಯೋ ಅವಶ್ಯಕತೆ ಇಲ್ಲ. ಇನ್ನು ಒಂದ್ಸಲ ವ್ರತ ಹಿಡಿದ ಮೇಲೆ ಅದನ್ನು ನಾವು ಸರಿಯಾಗಿ ಮಾಡಬೇಕಾಗ್ತದೆ. ಮಧ್ಯದಲ್ಲಿ ಈ ವಾರ ಮಾಡಿದೆ, ಮುಂದಿನ ವಾರ ಬಿಟ್ಟೆ, ಈ ಥರ ಮಾಡಿದರೆ ನಿಮ್ಗೆ ಯಾವುದೇ ಫಲಗಳು ಸಿಗುವುದಿಲ್ಲ. ಮತ್ತೆ ಹೊಸದಾಗಿ ಮಾಡಬೇಕು. ಎಲ್ಲೋ ಊರಿಗೆ ಹೋಗೋದು ಬರ್ತದೆ, ಹೋಗಬಾರ್ದು. ಒಂದು ವ್ರತವನ್ನು ನಾವು ಹಿಡ್ದಿರ್ತೀವಿ ಅಂದಮೇಲೆ ಅದಕ್ಕೆ ನಾವು ಶಕ್ತಾನುಸಾರವಾಗಿ ಆದರೂ ಅದನ್ನು ನಾವು ಆಚರಣೆ ಮಾಡಲೇಬೇಕಾಗ್ತದೆ. ಅದಕ್ಕಾಗಿ 9 ವಾರ ಸಾಲಾಗಿ ಮಾಡಿದರೆ ಪೂರ್ಣ ಫಲ ನಮಗೆ ಪ್ರಾಪ್ತಿಯಾಗ್ತದೆ. ಒಂದು ವಾರ ಮಾಡೋದು, ಇನ್ನೊಂದು ವಾರ ಬಿಡೋದು ಯಾವತ್ತೂ ಮಾಡಲಿಕ್ಕೆ ಹೋಗಬಾರ್ದು. ಇನ್ನು ಯಾವಾಗಿಂದ ಶುರು ಮಾಡಬೇಕು ಅಂಥೇಳಿ ನನ್ನ ಕಮೆಂಟ್ಸ್ ಹಾಕಿ ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡ್ರಿ. ಅದು ನಿಮ್ಮ ಅನುಕೂಲ ನೋಡಿಕೊಂಡು, ನಿಮ್ಮ ಮುಟ್ಟು, ನಿಮ್ಮ ಊರಿಗೆ ಹೋಗೋದು, ನಿಮ್ಮ ಮನೆಯಲ್ಲಿ ಅನುಕೂಲ, ಇವನ್ನೆಲ್ಲ ನೋಡಿಕೊಂಡು ನೀವು ಯಾವತ್ತೂ ನಿಮಗೆ ಅಂದರೆ ನಿಮ್ಮ ನಕ್ಷತ್ರ ಮತ್ತು ನಿಮ್ಮ ಒಂದು ಇದರ ಪ್ರಕಾರ ಯಾವ ದಿನ ನಮಗೆ ಚಲೋ ಇರ್ತದೆ ನೋಡಿಕೊಂಡು ಹಿಡಿಬೋದು. ಯಾವ ವಾರ ಚಲೋ ಅನಿಸ್ತದ ಹಿಡಿಬೋದು. ಇದನ್ನು 9 ಅಥವಾ 11 ಶನಿವಾರ ಮಾಡಬೇಕಾಗ್ತದೆ. ಇನ್ನು ಇದಕ್ಕೆ ಏನೇನು ತಯಾರಿ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೇನೆ ನೋಡ್ರಿ. ಬಹಳನೇ ಸರಳದ ತೋರಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಒಂದು ಮಣೆಯನ್ನು ಇಟ್ಕೊಳ್ಬೇಕು. ಸ್ವಚ್ಛ ಒರೆಸಿ ಮಣೆಯನ್ನು ಇಟ್ಕೊಂಡು ಅದ್ರ ಮೇಲೆ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ನಿಮಗೆ ಯಾವ ರೀತಿ ರಂಗವಲ್ಲಿ ಬರ್ತದೋ ಅದನ್ನು ಹಾಕ್ರಿ. ಶಂಖ, ಚಕ್ರ, ಪದ್ಮ ಎಲ್ಲವನ್ನು ಹಾಕಬೇಕು. ನಿಮ್ಗೆ ಎಷ್ಟು ರಂಗೋಲಿ ಬರ್ತದೋ ಅಷ್ಟು ರಂಗೋಲಿಯನ್ನು ಹಾಕಿ ಇಲ್ಲಿ ಒಂದು ಶ್ರೀನಿವಾಸನ ಫೋಟೋ, ನಿಮ್ಮ ಮನೆಯಲ್ಲಿ ಶ್ರೀನಿವಾಸ ಪದ್ಮಾವತಿ ಫೋಟೋ ಇದ್ದರೆ ಇಡ್ರಿ, ಶ್ರೀನಿವಾಸ ಲಕ್ಷ್ಮಿ ಫೋಟೋ ಇದ್ದರೆ ಇಡ್ರಿ, ಅಥವಾ ಬರೀ ಶ್ರೀನಿವಾಸ ಇದ್ರೂ ನಡೀತದೆ. ನಾ ಇಟ್ಟೇನಿಲ್ಲ, ಆ ರೀತಿಯಾಗಿ ಒಂದು ಫೋಟೋವನ್ನು ಇಡಬೇಕು. ಅದು ವಿವಾಹದ ಫೋಟೋನೇ ಇರಬೇಕು ಅಂತ ಏನಿಲ್ಲ. ಮತ್ತು ಕಮೆಂಟ್ಸ್ ಮಾಡಿ ದಯವಿಟ್ಟು ಕೇಳಬೇಡ, ನಾ ಬಿಡಿಸಿ ಹೇಳಿಬಿಟ್ಟೇನಿ. ಶ್ರೀನಿವಾಸನ ಫೋಟೋ ಇದ್ರೂ ನಡೀತದ, ಶ್ರೀನಿವಾಸ ಲಕ್ಷ್ಮಿ ಫೋಟೋ ಇದ್ರೂ ನಡೀತದ, ಶ್ರೀನಿವಾಸ ಪದ್ಮಾವತಿ ಎಲ್ಲರೂ ಇರೋದು ನಡೀತದ. ಈ ರೀತಿಯಾಗಿ ವಿವಾಹೋತ್ಸವದ ಫೋಟೋ ಇದ್ರಂತೂ ನಡೀತದ. ಈ ರೀತಿಯಾಗಿ ಫೋಟೋವನ್ನು ಇಟ್ಟು ಅಲ್ಲಿ ದೀಪಗಳನ್ನು ಹಚ್ಚಿ ಇಟ್ಕೊಳ್ಬೇಕು. ಶನಿವಾರ ಬೆಳಗ್ಗೆನೇ ಮಾಡಬೇಕು ಈ ಪೂಜೆಯನ್ನು, 12ರ ಒಳಗೆ. ತಲೆ ಮೇಲೆ ಆ ದಿನ ಸ್ನಾನವನ್ನು ಮಾಡಿಕೊಂಡು ಆದಷ್ಟು ಮಾಂಸಾಹಾರವನ್ನು ಮಾಡದೇ ಇದ್ದರೆ, ಶನಿವಾರಕ್ಕೊಮ್ಮೆ ಆದರೂ ತಿಂದೇ ಇದ್ದರೆ ಒಳ್ಳೆಯದು. ಈ ರೀತಿ ದೀಪಗಳನ್ನೆಲ್ಲ ಹಚ್ಚಿಟ್ಕೊಳ್ಬೇಕು. ನಂತರ ಪೂಜೆಗೆ ಬೇಕಾಗಿರುವಂಥ ಕಲಶದ ನೀರು ಇಟ್ಕೊಳ್ಬೇಕು, ಗೆಜ್ಜೆ ವಸ್ತ್ರಗಳನ್ನ ಇಟ್ಕೊಳ್ಬೇಕು, ದೇವ್ರ ಏರಿಸ್ಲಿಕ್ಕೆ ಹೂಗಳನ್ನ ಇಟ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನು ಜೋಡಿಸಿ ಇಟ್ಕೊಂಡು ದೀಪವನ್ನು ಹಚ್ಚಿಟ್ಕೊಂಡು ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗ್ತದೆ. ಸಂಕಲ್ಪವಿಲ್ಲದಂಥ ಪೂಜೆ ನಮಗೆ ಯಾವುದೇ ಫಲವನ್ನು ತಂದುಕೊಡೋದಿಲ್ಲ ಅಂಥೇಳಿ ಈಗಲೇ ನೀವು ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಮಮ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಣಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯಾರ್ಥಂಚ ಶ್ರೀ ಲಕ್ಷ್ಮೀ ಸಹಿತ ನಾರಾಯಣ ದೇವತಾ ಪ್ರೀತ್ಯರ್ಥಂ ಮಮ ಅಭಿಷ್ಟ ಸಿದ್ಧಿದ್ವಾರ ಯಥಾಶಕ್ತಿ ಯಥಾ ಜ್ಞಾನೇನ ಶ್ರೀ ಪದ್ಮಾವತಿ ಶ್ರೀನಿವಾಸ ಕಲ್ಯಾಣೋತ್ಸವ ವ್ರತಮಹಂ ಕರಿಷ್ಯೆ ಅಂಥೇಳಿ ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ. ಮೊದಲು ಗಣಪತಿಯನ್ನು ಸ್ಮರಣೆ ಮಾಡಿಕೊಳ್ಬೇಕು. ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನನ್ನ ಅಭಿಷ್ಟ ಎಲ್ಲವೂ ನೆರವೇರಲಿ ಅಂತ ಬೇಡ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಧ್ಯಾನವನ್ನು ಮಾಡ್ಕೊಳ್ಬೇಕು. ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಅಂಥೇಳಿ ಶ್ರೀನಿವಾಸ ಸಹಿತ ಪದ್ಮಾವತಿ ದೇವತಾಭ್ಯೋ ನಮಃ ಧ್ಯಾನಂ ಸಮರ್ಪಯಾಮಿ ಅಂಥೇಳಿ ಕೈ ಮುಗಿದು ನಂತರ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಮುಖೆ ಆಚಮನೀಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ. 3 ಸಲ ಹೂವಿಂದ ಪ್ರೋಕ್ಷಣೆಯನ್ನು ಮಾಡಿ ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಹರಿದ್ರಾಂ ಸಮರ್ಪಯಾಮಿ, ಕುಂಕುಮ ಅಂತೇಳಿ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲವನ್ನ ಏರಿಸಿ ಇಲ್ಲಿ ಪದ್ಮಾವತಿ ಅಷ್ಟೋತ್ತರವನ್ನು ಹೇಳಬೇಕು. ಶ್ರೀನಿವಾಸ ಅಷ್ಟೋತ್ತರವನ್ನು ಹೇಳಿ ಹೂಗಳನ್ನು ಏರಿಸಬೇಕು. ನಂತರ ಧೂಪ ದೀಪ ಮಾಡಬೇಕು. ಪದ್ಮಾವತಿ ದೇವಿ ಅಥವಾ ಲಕ್ಷ್ಮೀ ಅವತಾರವಾದಂಥ ಪದ್ಮಾವತಿಗೆ ಹಣ್ಣನ್ನು ಹಾಕಿ ಉಡಿ ತುಂಬಬೇಕು. ನಂತರ ಧೂಪ ದೀಪ ಮಾಡಬೇಕು. ಧೂಪ ದೀಪ ಆದಮೇಲೆ ನಾನು ಏನು ಉಂಡಿ ನೈವೇದ್ಯವನ್ನು ಮಾಡ್ತೇವೆ ಅಂದರೆ ಬುಂದಿ ಲಾಡು ನೈವೇದ್ಯ ಇರ್ತದೆ. ನಿಮ್ಗೆ ಆದ್ರೆ ಮಾಡಿರಿ, ಇಲ್ದಿದ್ರೆ ಹಾಲು ಸಕ್ಕರೆ ಕಾಯಿಸದೇ ಇರುವಂಥ ಹಾಲು. ಅವನಿಗೆ ಬುಂದಿ ಲಾಡು ಅಂದರೆ ಬಹಳನೇ ಪ್ರೀತಿ ಅಂತ. ನಿಮಗೆ ಬುಂದಿ ಲಾಡು ಮಾಡ್ಲಿಕ್ಕೆ ಆಗದೆ ಇದ್ದರೆ ಹಾಲು ಸಕ್ಕರೆ ನೈವೇದ್ಯ ನಡೀತದ, ಹಣ್ಣು ನೈವೇದ್ಯ ನಡೀತದ. ಏನು ನೈವೇದ್ಯ ಮಾಡ್ತೀರೋ ಅದನ್ನು ಸ್ವೀಕಾರ ಮಾಡ್ತಾನೆ ಭಗವಂತ. ತಾಂಬೂಲ ದಕ್ಷಿಣೆ ಎಲ್ಲವನ್ನ ಇಟ್ಟು ನಂತರ ಆರತಿಯನ್ನ ಮಾಡಬೇಕು. ಮಂಗಳಂ ಜಯ ಮಂಗಳಂ ವರವೈಕುಂಠದಿ ಬಂದ ಬಗೆ ವರಗಿರಿಯಲ್ಲಿ ಸಂಚರಿಸುವಗೆ ವರಹದೇವನು ಸ್ಮರಿಸಿ ಸ್ವಾಮಿ ಪುಷ್ಕರಣಿ ತೀರದಲ್ಲಿರುವ ಬಗೆ ಮಂಗಳಂ ಜಯ ಮಂಗಳಂ.
ಸರಸದಿ ಬೇಟೆಗೆ ಹೊರಟವಗೆ ಸರಸಿಜಾಕ್ಷಳ ಕಂಡವಗೆ ಬಳ್ಳಾಟದಿ ತಾ ಪರವಶನಾಗುತ ಕೊರವಿ ವೇಷ ಧರಿಸಿದವಗೆ ಮಂಗಳಂ ಜಯ ಮಂಗಳಂ. ಆರತಿ ಆದಮೇಲೆ ಪ್ರದಕ್ಷಿಣೆ ನಮಸ್ಕಾರ ಎಲ್ಲವನ್ನ ಮಾಡಿ ನಂತರ ಹರಕೆಯನ್ನು ಹೊತ್ಕೊಳ್ಬೇಕು. ದೇವರ ಮುಂದೆ 101 ರೂಪಾಯಿ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ನನ್ನದೊಂದು ಇಂಥದ ಕೆಲಸ ಅದ, ನಿಮ್ಮ ಮನದ ಅಭಿಷ್ಟ ಏನದೋ ಹೇಳ್ಕೊಳ್ಬೇಕು. ಹುಡುಗಿ ಇದ್ದಾಳೋ ಮದುವೆಯಲ್ಲಿ, ಮದುವೆ ಆಗೋ ಹುಡುಗಿದ್ರೆ ಅಥವಾ ಹುಡುಗ ಇದ್ದರೆ ಈ ರೀತಿಯಾಗಿ, ಅಥವಾ ಮನೆ ಕಟ್ಟಬೇಕನ್ನೋ ಕನಸಿದ್ರೆ ಅಥವಾ ಉದ್ಯೋಗ ಬೇಕು ಅನ್ನೋದಿದ್ದರೆ ಏನಿರ್ತೀಯೋ ಅದನ್ನು ಮೊದಲೇ ವಾರ ಆ ತಾಂಬೂಲ ದಕ್ಷಿಣೆ ದೇವ್ರ ಮುಂದೆ 101 ರೂಪಾಯಿ ಇಟ್ಟು ಹರಕೆಯನ್ನು ಹೊತ್ಕೊಳ್ಬೇಕು. ನನಗೆ ಈ ಕೆಲಸ ಆದ ತಕ್ಷಣ ನಾನು ಬಂದು ತಿರುಪತಿಯಲ್ಲಿ ಈ ಹುಂಡಿಯಲ್ಲಿ ಈ ದುಡ್ಡನ್ನು 101 ರೂಪಾಯಿ ದುಡ್ಡನ್ನು ಹಾಕ್ತೇನೆ ಅಂತ ಹೇಳಿ ಬೇಡಿಕೊಂಡು ಆ ದೇವರಿಗೆ ದುಡ್ಡನ್ನು ಕಟ್ಟಿ ಎತ್ತಿಡಬೇಕು. ಜೊತೆಗೆ ಶ್ರೀನಿವಾಸ ಕಲ್ಯಾಣವನ್ನು ಹಾಡಬೇಕು. ಈಗಾಗಲೇ ನಾನು ತಿಳಿಸ್ಕೊಟ್ಟೀನಿ ಶ್ರೀನಿವಾಸ ಕಲ್ಯಾಣ ಹಾಡನ್ನು. ಅದನ್ನು ಈ ವಿಡಿಯೋ ಕೆಳಗೆ ಕೂಡ ಬೇಕಂದರೆ ಹಾಕಿರ್ತೀನಿ. ಪ್ರತಿ ಶನಿವಾರ ನೀವು ಹೇಳ್ತಾ ಹೋಗ್ರಿ. ಕೊನೆ ವಾರ ನಿಮ್ಮ ಕೆಲಸ ಆದಮೇಲೆ ಹೋಗಿ ತಿರುಪತಿಗೆ ಆ 101 ಹುಂಡಿಯೊಳಗೆ ಹಾಕಿ ಅಲ್ಲಿಂದ ಶ್ರೀನಿವಾಸನದೊಂದು ಫೋಟೋ ತೊಗೊಂಡು ಬಂದು ಮುತ್ತೈದೆಗೆ ಉಡಿ ತುಂಬ್ರಿ. ಯಾವುದಾದ್ರೂ ಆಗಿರ್ಬೋದು, ಶ್ರೀನಿವಾಸ ಕಲ್ಯಾಣ ಫೋಟೋ ಆಗಿರ್ಬೋದು, ಶ್ರೀನಿವಾಸ ಲಕ್ಷ್ಮೀ ಪದ್ಮಾವತಿ ಇರುವಂಥ ಫೋಟೋ ಆಗಿರ್ಬೋದು, ಯಾವುದೇ ಒಂದು ಆ ಶ್ರೀನಿವಾಸ ಒಂದು ಫೋಟೋವನ್ನು ತಂದು ಮುತ್ತೈದೆಗೆ ತಂದು ಒಂದು ಒಳ್ಳೆಯ ಬ್ಲೌಸ್ ಪೀಸು ಕಾಯಿ ಎಲ್ಲ ಹಾಕಿ ಆ ಶ್ರೀನಿವಾಸ ಫೋಟೋವನ್ನು ಅವರಿಗೆ ದಾನವಾಗಿ ಮುತ್ತೈದೆಗೆ ಕೊಡಬೇಕು. ನೀವು ಒಂದು 5 ಮಂದಿ ಮುತ್ತೈದೆರಿಗೆ ಕೊಡ್ತೀನಿ ಅಂದರೆ ಅದು ಅಂತೂ ಬಹಳನೇ ಒಳ್ಳೆಯದು. ನಿಮ್ಮ ಮಕ್ಕಳ ಮದುವೆ ಆಗೋರಿದ್ದರೆ ಖಂಡಿತವಾಗಿಯೂ ಶ್ರೀನಿವಾಸ ಕಲ್ಯಾಣದ ಫೋಟೋವನ್ನು ದಾನವಾಗಿ ಕೊಡ್ರಿ. ನಿಮ್ಮ ಮಕ್ಕಳಿಗೆ ಬೇಗ ಮದುವೆ ಫಿಕ್ಸ್ ಆಗ್ತದೆ. ನೋಡ್ರಿ, ಬೇಕಂದ್ರೆ ಈ ಒಂದು ವ್ರತವನ್ನು ಹಿಡಿದ ಮೇಲೆ ನೀವು ಪ್ರತಿ ವಾರ ಒಂದೊಂದು ಮುತ್ತೈದೆಯನ್ನು ಕರೆದು ಈ ರೀತಿಯಾಗಿ ಏನು ಶ್ರೀನಿವಾಸ ಕಲ್ಯಾಣದ ಫೋಟೋವನ್ನು ದಾನವಾಗಿ ಕೊಟ್ಟರೆ ನಿಮ್ಮ ಮಕ್ಕಳಿಗೆ ಅಭಿಷ್ಟದಂತೆ ವರ ಅಥವಾ ಕನ್ಯೆ ಸಿಗ್ತಾಳೆ. ನೀವು ಇದು ಏನದಲ್ಲ, ಈ ವ್ರತ ಮಾಡ್ಲಿಕ್ಕೆ ಹತ್ಮೇಲೆ ನಿಮಗೆ ಅನ್ನಿಸ್ಲಿಕ್ಕೆ ಹತ್ತದ. ಇನ್ನು ಮನೆ ಕಟ್ಲಿಕ್ಕೆ ಭಾಳ ತ್ರಾಸಾಗ್ಯದ ಅಂತ ಅನ್ನೋರು ಕೂಡ ಈ ಒಂದು ಶ್ರೀನಿವಾಸ ಕಲ್ಯಾಣ ಫೋಟೋವನ್ನು ದಾನವಾಗಿ ಕೊಟ್ಟರೆ ನಿಮ್ಮ ಮನೆಯಲ್ಲಿಯೂ ಕೂಡ ಕಲ್ಯಾಣ ಕೆಲಸಗಳು ಮನೆಯಲ್ಲಿ ಬೇಗನೆ ಆಗ್ತದೆ. ಈ ನಾಳೆಯಿಂದಲೇ ಈ ವ್ರತವನ್ನು ನೀವು ಪ್ರಾರಂಭ ಮಾಡಬಹುದು. ಯಾಕೆ ಹೇಳ್ತೇನೆ ಅಂದರೆ, ನಾಳೆ ದಿವಸ ದಶಮಿ ತಿಥಿ, ನಮಗೆ ಸೂರ್ಯೋದಯಕ್ಕೆ ದಶಮಿ ತಿಥಿ ಇರೋದ್ರಿಂದ ನಾಳೆಯಿಂದಲೇ ಶುರು ಮಾಡಿರಿ. ಶ್ರೀನಿವಾಸ ಕಲ್ಯಾಣ ನಡೆದಿದ್ದು ದಶಮಿ ಅಂತಲೇ ಹೇಳಿದೆ, ಆದರೆ ನಮಗೆ ಅಕ್ಷತೆ ಸಮಯದಲ್ಲಿ ದಶಮಿ ತಿಥಿ ನಾಳೆ ಇರುವುದಿಲ್ಲ. ಅದಕ್ಕಾಗಿ ಇವತ್ತು ಯಾರು ಇವರು ವ್ರತ ಮಾಡಲಿಕ್ಕಾಗಿಲ್ಲ ಅಂದರೆ ನಾಳೆ ದಿವಸ ಈ ವ್ರತವನ್ನು, ಅಂದರೆ ಶ್ರೀನಿವಾಸ ಕಲ್ಯಾಣೋತ್ಸವ ವ್ರತವನ್ನು ನಾಳೆ ಕೂಡ ಆಚರಿಸಬಹುದು. ಯಾಕಂದರೆ ಬೆಳಗ್ಗೆ ನಾಳೆ ಸೂರ್ಯೋದಯಕ್ಕೆ ನಮಗೆ ದಶಮಿ ತಿಥಿ ಅದ, ನಾಳೆನೇ ದಶಮಿ ಅಂತ ಆಚರಣೆ ಮಾಡ್ತೀವಿ. ಆದರೆ ಇವತ್ತು ನಮಗೆ ಅಕ್ಷತೆ ಸಮಯದಲ್ಲಿ 12, ಮಧ್ಯಾಹ್ನ 12:30 ಸಮಯದಲ್ಲಿ ನಮಗೆ ದಶಮಿ ತಿಥಿ ಬೇಕಾಗಿತ್ತಂತೇಳಿ ನಾವು ಇವತ್ತು ಆಚರಣೆಯನ್ನು ಮಾಡಿದ್ವಿ. ನಾಳೆ ಕೂಡ ನೀವು ಈ ದಶಮಿ ಆಚರಣೆ ಅಂದರೆ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣೋತ್ಸವವನ್ನು ಮಾಡ್ಬೋದು. ನಾಳೆಯಿಂದಲೇ ಈ ವ್ರತವನ್ನು ನೀವು ಧಾರಣ ಮಾಡಿಕೊಂಡು ನಾಳೆಯಿಂದಲೇ ಶುರು ಮಾಡ್ಬೋದು. ಒಳ್ಳೆಯ ದಿವಸ ಅದ ಅಂಥೇಳಿ. ಇನ್ನು ಪ್ರಸಾದ ನೈವೇದ್ಯ ಮಾಡಿರ್ತಿರಲ್ಲ, ಹಾಲು ಸಕ್ಕರೆ, ಅದನ್ನು ಮನೆ ಮಂದಿನೇ ತೊಗೊಳ್ಬೇಕು. ತಾಂಬೂಲ ಏನು ಮಾಡಿರ್ತೀವಿ ಅಂದರೆ ತಮ್ಮ ಮನೆ ಮಂದಿ ತಿನ್ನಬೇಕು. ಇನ್ನು ಈ ವ್ರತವನ್ನು ಮಾಡ್ಲಿಕ್ಕತ್ಮೇಲೆ ನಿತ್ಯ ಶ್ರೀನಿವಾಸ ಕಲ್ಯಾಣವನ್ನು ಮನೆಯಲ್ಲಿ ಹೇಳ್ತಾ ಹೋದರೆ ಮನೆಯಲ್ಲಿ ಎಲ್ಲವೂ ಕಲ್ಯಾಣ ಕೆಲಸಗಳು ಆಗ್ತದೆ. ನಾವು ಶ್ರಮಪಟ್ಟು ದೇವರು ಭಗವಂತ ಆಚರಣೆಯನ್ನು ಮಾಡಬೇಕು. ಬರೀ ನಮಗೆ ತ್ರಾಸದ, ನಮಗೆ ಲಕ್ಷ್ಮೀ ಪ್ರಾಪ್ತಿ ಕೂಡ ಆಗ್ತದೆ. ಶ್ರೀನಿವಾಸ ಕಲ್ಯಾಣ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮೀ ಕೂಡ ನೆಲೆಸ್ತಾಳಂತೆ. ಅದಕ್ಕಾಗಿ ಈ ವ್ರತಗಳನ್ನೆಲ್ಲ ಮಾಡ್ಕೋತ ಹೋಗಬೇಕು. ಇಷ್ಟು ಸರಳವಾಗಿರೋ ವ್ರತಗಳನ್ನು ನಿಮ್ಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ ನಾವು ಏನೂ ಮಾಡಲಿಕ್ಕೆ ಆಗೋದಿಲ್ಲ, ನಿಮ್ಮ ಕಷ್ಟಗಳು ಕಳೆಯೋದಿಲ್ಲ. ನಿಮ್ಮ ನಂಬರ್ ಕೊಡ್ರಿ, ಮಾತಾಡಬೇಕು. ನನ್ನ ಜೋಡಿ ಮಾತಾಡೋದ್ರಿಂದ ನಿಮಗೆ ಏನೂ ಆಗೋದಿಲ್ಲ. ಕರ್ಮ ಕಳೀಲಿಕ್ಕೆ ಎಷ್ಟು ಬೇಕೋ ಅಷ್ಟು ಪೂಜಾ ಪುನಸ್ಕಾರ ರಂಗೋಲಿ ಎಲ್ಲವನ್ನೂ ಹೇಳ್ಕೊಟ್ಟೇನಿ. ಅವನ್ನೆಲ್ಲವನ್ನ ನಾವು ಶ್ರಮವಹಿಸಿ ಮಾಡಬೇಕು, ಭಗವಂತನಲ್ಲಿ ಮನಸ್ಸಿಟ್ಟು ಮಾಡ್ಕೊಳ್ಬೇಕು. ಆಗ ಆ ಸಂಕಷ್ಟಗಳಿಗೆ ತಾನೇ ಪರಿಹಾರ ಆಗ್ತದೆ. ಈಗ ಹೇಳಿದೆ, ನನ್ನ ಪರಿಚಯದವರೊಬ್ಬರಿಗೆ 32 33 ವರ್ಷ ಆದರೂ ಮಗನಿಗೆ ಮದುವೆ ಆಗಿದ್ದಿಲ್ಲ. ಅವರು ಈ ವ್ರತವನ್ನು ಮಾಡಿದರು. ಹೇಳಿದ ಹಾಗೆ ವ್ರತವನ್ನು ಮಾಡಿದ್ದಕ್ಕೆ ಎಷ್ಟು ಬೇಗನೆ ಮದುವೆ ಗೊತ್ತಾಯಿತು. ನಿಜ ಹೇಳಬೇಕಂದ್ರೆ ಅವ್ರ ವಯಸ್ಸಿನಲ್ಲಿ ನನಗಿಂತ ಭಾಳ ದೊಡ್ಡವರಿದ್ದಾರೆ. ಆದರೂ ಕೂಡ ನಾನು ಹೇಳಿದ ತಕ್ಷಣ ಅವರು ನಂಬಿಕೆ ಇಟ್ಟು ಮಾಡಿದ್ರಿಂದ ಅವ್ರಿಗೆ ಫಲ ಸಿಕ್ತು. ಮನುಷ್ಯನಿಗೆ ಭಗವಂತನ ಮೇಲೆ ನಂಬಿಕೆ ಬಹಳನೇ ಮುಖ್ಯ. ಖಂಡಿತವಾಗಿಯೂ ನಮ್ಗೆ ಫಲ ಸಿಗ್ತದೆ, ನಾವು ಮಾಡೋದ್ರಿಂದ ಒಳ್ಳೇದಾಗ್ತದೆ ಅಂದರೆ ಖಂಡಿತವಾಗಿಯೂ ಆಗ್ತದೆ. ಮಾಡಿ ನೋಡ್ರಿ. ಮಕ್ಕಳ ಮದುವೆ ಆಗಿಲ್ಲ ಅಂದರೆ, ಒಳ್ಳೆ ಹುಡುಗ ಸಿಕ್ಕಿಲ್ಲ, ಹುಡುಗಿ ಸಿಕ್ಕಿಲ್ಲ ಅಂದರೆ ಈ ವ್ರತವನ್ನು ಮಾಡಿ ನೋಡ್ರಿ. ಬಹಳನೇ ಸರಳವಾಗಿರುವಂಥ ವ್ರತ ಅದ. ಅದಾದಮೇಲೆ ಅವ್ರಿಗೆ ಮಕ್ಕಳಿಗೆ ಇಷ್ಟವಾಗಿರುವಂಥ ವರ ಸಿಗುವಂಥ ಕೆಲಸ ಭಗವಂತ ಮಾಡ್ತಾನೆ. ಯಾಕಂದ್ರಲ್ಲಿ ಕೆಲವೊಂದು ಸಲ ಜಾತಕದಲ್ಲಿ ಏನೇನೋ ದೋಷಗಳಿರ್ತವೆ. ಈ ರೀತಿ ಭಗವಂತನ ಪೂಜಾ ಪುನಸ್ಕಾರದಿಂದ ಆ ದೋಷವೆಲ್ಲವೂ ತೊಳೆದು ಹೋಗ್ತದೆ. ನಂತರ ಒಳ್ಳೆಯದು ಹಾಗೇ ಆಗ್ತದೆ. ನಾವು ಪ್ರಯತ್ನನೇ ಮಾಡದೇ ಇದ್ದರೆ ನಾವು ನಮ್ಮ ಕಷ್ಟಗಳು, ಈ ತೊಂದರೆಗಳು ಇವನ್ನೆಲ್ಲವೂ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಈ ವ್ರತವನ್ನು ಸರಳವಾಗಿ ಹೇಳ್ಕೊಟ್ಟೇನಿ. ಎಲ್ಲ ರೀತಿಯ ವರ್ಗದವರು ಈ ವ್ರತವನ್ನು ಮಾಡ್ಬೋದು. ಇವತ್ತ್ಯಾರು ಈ ಒಂದು ವ್ರತವನ್ನು ಮಾಡಿಲ್ಲ, ನಾಳೆ ಕೂಡ ಈ ವ್ರತವನ್ನು ಮಾಡ್ಬೋದು. 12 ಗಂಟೆ ಒಳಗೆ ಮಾಡ್ಬೋದು. ಇನ್ನೂ ಸರಳವಾಗಿ ಈ ವ್ರತವನ್ನು ತಿಳಿಸ್ಕೊಟ್ಟಿನಿ. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.